ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಅಮೆರಿಕದಲ್ಲಿ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ.
ನಾನು ನಿಮ್ಮ ಕನ್ನಡತಿ ಶಿವಾನಿ.
ಗಾಳಿಪಟನ ಎಲ್ಲರೂ ನಮ್ಮ ಫ್ರೆಂಡ್ಸ್ ಜೊತೆಗೆ ಸೇರ್ಕೊಂಡು ಗಾಳಿಪಟ ತಯಾರಿಸಿ ಹೊರಗಡೆ ವಾರಂಟಿ ಪೀರಿಯಡ್ ಬಂದು ನಮಗೆ ಶಾಪ್ ಅವರು ಅಂದ್ರೆ ಬೆಸ್ಟ್ ಬೈ 6 ಅಡಿ ಇದೆ, ಮತ್ತೆ ಅಗಲ 3 ಅಡಿ ಇದೆ. ಮತ್ತೆ ಇದಕ್ಕೆ ಬೈ ಡಿಫಾಲ್ಟ್ ಆಗಿ ಅವರು ಮುಖ್ಯ ಪಾತ್ರಧಾರಿಗಳು ಸಂಚಾರ ದೇಶ 1940 ಕಾಲ್ ಮಾಡಿದ್ರೆ ಸುತ್ತ ಈ ಪಾರ್ಕ್ ಅಲ್ಲಿ ಮರಗಳಿರೋದ್ರಿಂದ ಇಲ್ಲಿಗೆ ಜಾಸ್ತಿ. ಈಗ ಇವಳು ಕರೆಕ್ಟಾಗಿ ಸ್ಕೂಲಿಗೆ ಹೋಗೋ ಟೈಮ್, ಆದ್ರೆ ಸ್ಕೂಲಿಗೆ ಸೇರ್ಸಕ್ಕೆ ಇದು ಕೊರೋನಾ ಟೈಮ್ ಆಗಿರೋದ್ರಿಂದ ಸ್ಕೂಲಿಗೂ ಸೇರ್ಸಕ್ ಆಗ್ತಾ ಇಲ್ಲ. ಮನೆಯೇ ಮೊದಲ ಪಾಠಶಾಲೆ ಅಂತಾನೂ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಅವಳಿಗೆ ಕನ್ನಡ ಕಲಿಸೋ ಪ್ರಯತ್ನ ಮಾಡ್ತಿದೀವಿ. ಇಲ್ಲಿ ಸ್ಕೂಲಿಗೆ ಹೋದ್ರೆ ಇನ್ನೇನು ಕನ್ನಡ ಅಂತೂ ಕಲಿಯೋಕ್ಕಾಗಲ್ಲ, ಇಂಗ್ಲೀಷೇನೆ. ಹಾಗಾಗಿ ನಮ್ಮ ಕೈಲಾದಷ್ಟು ನಾವು ಅವಳಿಗೆ ಕನ್ನಡ ಕಲಿಸ್ತಾ ಇದ್ದೀವಿ. ಸೊ ಈ ವಿಡಿಯೋದಲ್ಲಿ ಅವಳು ಎಷ್ಟು ಕನ್ನಡ ಕಲ್ತಿದ್ದಾಳೆ ಅಂತ ತೋರಿಸ್ತೀವಿ, ಬನ್ನಿ. ನಮಸ್ತೆ ಮಾಡಪ್ಪಾಜಿ. ಗಣಪತಿ ಸ್ತೋತ್ರ ಹೇಳ.
ಗಣಪತಿ ಸ್ತೋತ್ರ.
ವಕ್ರತುಂಡ ಮಹಾಕಾಯ
ವಕ್ರತುಂಡ ಮೈಕಾರ
ಸೂರ್ಯಕೋಟಿ ಸಮಪ್ರಭಾ
ಸೂರ್ಯಕೋಟಿ ಮಯಪ್ರಭ
ಸಮಪ್ರಭಾ
ಸಮಪ್ರಭ
ನಿರ್ವಿಘ್ನಂ
ನಿರ್ವಿಘ್ನಂ
ಕುರ್ಮೇ ದೇವ
ಕುರ್ಮೇ ದೇವ
ಸರ್ವಕಾರ್ಯೇಷು
ಸರ್ವಕಾರ್ಯೇಷು
ಸರ್ವದಾ
ಸರ್ವದಾ.
ಈಗ ನಾವು ಗಣಪತಿಗೆ ವಂದನೆ ಮಾಡಾಯ್ತು. ಈಗ ಗುರುಗಳಿಗೂ ನಮಸ್ಕಾರ. ನಮಸ್ತೆ ಮೇಡಮ್. ಗುರು ಬ್ರಹ್ಮ ಹೇಳು.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಗುರುದೇವೋ
ದೇವೋ ಮಹೇಶ್ವರ
ಮಹೇಶ್ವರ
ಗುರು ಸಾಕ್ಷಾತ್
ಗುರು ಸಾಕ್ಷಾತ್
ಪರಬ್ರಹ್ಮ
ಪರಬ್ರಹ್ಮ
ತಸ್ಮೈ ಶ್ರೀ
ತಸ್ಮೈ ಶ್ರೀ
ಗುರುವೇ ನಮಃ.
ಗುರುವೇ ನಮಃ.
ಈಗ ನಾವು ವರ್ಣಮಾಲೆ ಹೇಳೋಣ. ವರ್ಣಮಾಲೆ ಹೇಳಮ್ಮ.
ಅ ಆ ಇ ಈ ಉ ಊ ಔ ರು ಎ ಏ ಔ I ಆ ಔ ಆ ಹ.
ರು I ಏ ಅ
ಅ ಅಮ್ಮ.
ಆ
ಆ ಆನೆ.
ಇ
ಇ ಇಲಿ.
ಈ
ಈ
ಏನು?
ಉ ಈಶಾ.
ಈಶಾ. ಉ
ಉ ಉರು.
ಎ ಉ
ಉಂಗ್ರ.
ಊ
ಉದ.
ರು.
ರು.
ಯಾರು ಹಿಂಗೆ ಮಾಡೋದು? ಯಾರು? ಋಷಿ.
ರುಚಿ.
ಎ
ಎ ಎಲೆ.
A
A ಏನೆ.
I I
A I ಐದು.
O
ಒ ಒಲೆ.
ಓ
ಓ ಓದು.
ಔ
ಔ ಔಷಧ.
ಅಂ
ಅಂ ಅಂಗಿ.
ಆಹಾ.
ಹ.
ಕ
ಕ ಕಮಲ.
ಖ
ಕ ಖಡ್ಗ.
ಗ
ಕ
ಯಾರಿಗೆ ನಮಸ್ತೆ ಮಾಡ್ತೀವಿ?
ಚೀಚಿ.
ಜಿಜ್ಜಿ ಯಾರಿದ್ದಾರೆ ನಮ್ಮ ಮನೆಯಲ್ಲಿ? ಸೆಂಟರು
ರಾಧಾಕೃಷ್ಣ.
ಸೆಂಟರಲ್ಲಿ
ಶಂಕರ.
ಗಣಪತಿ.
ಗಣಪತಿ.
ಘ
ಕ ಕಂತೆ.
ನ್ಯಾ.
ನ್ಯಾ. ಅಮ್ಮ.
ನಿಮಗೆ ಎಷ್ಟು ವರ್ಣಮಾಲೆ ಬರೆಯಕ್ಕೆ ಬರುತ್ತೆ ನೋಡೋಣ. ತಗೊಳ್ಳಿ, ಆ ಬರೀರಿ ನೀಟಾಗಿ ಇಲ್ಲಿಂದ ಬರೀರಿ. ಹಾಂ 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 ರಾಂಗ್. ಹಾಂ, ಕೆಳಗಡೆ ಬರಿ. ಮೇಲೆ. ಹಾಂ, ಒಳಗೆ. ಹಾಂ, ಆ ಬರೀರಿ.
ಬರುತ್ತಾ?
ಸ್ಮಾಲ್ ಸರ್ಕಲ್. ಕೆಳಗೆ ಬರಿ. ಹಾಂ, ಮೇಲೋಗಿ ಆ ಕಡೆ ಹೊರಗಡೆ ಸರ್ಕಲ್, ಸರ್ಕಲ್. ಒಳಗೆ ಬಾ, ಒಳಗೆ ಬಾ. ಏ ಆಯ್ತು, ತೋರಿಸಿ
ಇದು ಅಷ್ಟೆ.
ತೋರಿಸಿ.
ಇದು ಅಮ್ಮ.
ಏನಿದು?
ಅ ಅಮ್ಮ ಆ.
ಗ. ಹಾಂ, ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.
ಧನ್ಯವಾದಗಳು.